ಇದು ಡೆಂಗೂ ಫೀವರ್ ನಿಯಂತ್ರಣ ಅಂದರೆ ಏನಪ್ಪಾ ಅಂದರೆ ಸೊಳ್ಳೆಗಳ ನಿಯಂತ್ರಣ ನಾವು ಸೊಳ್ಳೆಗಳ ನಿಯಂತ್ರಣ ಮಾಡಿದರೆ ಮಾತ್ರ ಡೆಂಗೂ ಹತೋಟಿಗೆ ಬರುತ್ತೆ ಯಾಕೆಂದರೆ ಡೆಂಗೂ ಕಾಯಿಲೆಗೆ ನಿಖರವಾದಂಥ ಚಿಕಿತ್ಸೆ ಇಲ್ಲ ಜ್ವರಕ್ಕೆ ಮಾತ್ರ ಮೆಡಿಸಿನ್ ಕೊಡ್ತವೆ ಅಥವಾ ಬಿ ಪಿ ಕಡಿಮೆ ಆದರೆ ಸ್ವಲ್ಪ ಮೆಡಿಸಿನ್ ಕೊಡ್ತವೆ ಆದರೆ ನಿಖರವಾದಂಥ ಒಂದು ಯಾವುದೇ ಒಂದು ಔಷಧಿ ಡೆಂಗೂ ಫೀವರ್ಗೆ ಇಲ್ಲ ಅದರಿಂದ ಬಹಳ ಮುಖ್ಯವಾದದ್ದು ಈ ಸೊಳ್ಳೆಗಳ ನಿಯಂತ್ರಣವನ್ನು ನಾವು ಮಾಡಬೇಕಾಗತ್ತೆ ಇಲ್ಲಿ ಯಾಕೆಂದ್ರೆ ಯಾವಾಗಲೂ ಅಷ್ಟೇ ಆ ನಾವು ಇದೆಲ್ಲ ಮಳೆಗಾಲ ಬಂದಂಥ ಮಳೆ ಪ್ರಾರಂಭದಲ್ಲಿ ನಾವು ಡೆಂಗು ಈ ಸೊಳ್ಳೆಗಳ ಸೊಳ್ಳೆಗಳಿಂದ ಹರಡುವಂಥ ಖಾಯಿಲೆಗಳು ಜಾಸ್ತಿ ಆಗುತ್ತೆ ಇವತ್ತು ಈ ಸೊಳ್ಳೆಗಳ ನಿಯಂತ್ರಣ ಆಗದೇ ಇದ್ರೆ ಡೆಂಗು ಜೊತೆಗೆ ಬೇರೆ ಬೇರೆ ಖಾಯಿಲೆಗಳು ಬರುತ್ತೆ ಚಿಕನ್ ಗುನ್ಯಾ ಬರ್ಬೋದು ಜೀಕಾ ವೈರಸ್ ಕಾಯಿಲೆ ಬರ್ಬೋದು ಇವೆಲ್ಲ ಮಾರಕ ಕಾಯಿಲೆಗಳು ಅದರಿಂದ ಇದನ್ನು ಇವತ್ತು ನಾವು ಯಾವ ರೀತಿ ಕೆಲಸ ಮಾಡಬೇಕು ಅಂದರೆ ಕೋವಿಡ್ ಬಂದಂಥ ಸಂದರ್ಭದಲ್ಲಿ ನಾವು ಕೋವಿಡ್ನ ಪ್ಯಾಂಡಮಿಕ್ ಅಂದ್ವಿ ಪ್ಯಾಂಡಮಿಕ್ ಅಂದ್ರೆ ಏನು ಇಡೀ ಪ್ರಪಂಚದಲ್ಲಿ ಎಲ್ಲ ದೇಶಗಳಲ್ಲೂ ಕಾಯಿಲೆ ಬಂದರೆ ಅದನ್ನ ಪ್ಯಾಂಡಮಿಕ್ ಅಂತೀವಿ ಇವತ್ತು ನಮ್ಮ ರಾಜ್ಯದಲ್ಲಿ ನಮ್ಮ ದೇಶದಲ್ಲೇ ಇದು ಬಹಳ ವೇಗವಾಗಿ ಹರಡೋದ್ರಿಂದ ಇವತ್ತು ನಮ್ಮ ದೇಶದಲ್ಲಿ ಈ ಡೆಂಗು ಫೀವರ್ ನಮ್ಮ ರಾಜ್ಯದಲ್ಲಿ ಮತ್ತು ನಮ್ಮ ಜಿಲ್ಲೆಗಳಲ್ಲಿ ಇದು ಎಂಡಮಿಕ್ ಆಗಿದೆ ಎಂಡಮಿಕ್ ಅಂದರೆ ರಾಜ್ಯಾದ್ಯಂತ ಇದು ಆಗಿದೆ ಅದಕ್ಕೋಸ್ಕರ ನಾವು ಯಾವ ರೀತಿ ಕೋವಿಡ್ ಮಾದರಿಯಲ್ಲಿ ನಾವು ಚಿಕಿತ್ಸೆ ವ್ಯವಸ್ಥೆಯನ್ನು ಮಾಡಿದ್ವಿ ಅದೇ ರೀತಿ ಇವಾಗಲೂ ಮಾಡಬೇಕಾಗತ್ತೆ ಅದರಿಂದ ಇದನ್ನು ನಾನೇನು ಹೇಳೋದು ಅಂದರೆ ಇದನ್ನು ಒಂದು ಮೆಡಿಕಲ್ ಎಮರ್ಜೆನ್ಸಿ ಅಂತ ಡಿಕ್ಲೇರ್ ಮಾಡಬೇಕಾಗತ್ತೆ ಯು ಹ್ಯಾವ್ ಟು ಡಿಕ್ಲೇರ್ ಇಟ್ ಆಸ್ ಎ ಮೆಡಿಕಲ್ ಎಮರ್ಜೆನ್ಸಿ ಯಾಕೆಂದರೆ ಇದು ತುರ್ತು ಚಿಕಿತ್ಸೆ ಅಗತ್ಯ ಇದೆ ಈಗಾಗಲೇ ಈಗ ಇದು ಡೆಂಗೂ ಟೆಸ್ಟ್ಗೆ ಈಗ ಒಂದು ದರ ನಿರ್ದಿ ನಿಗದಿ ಮಾಡಿದೆ ಅದರ ಪ್ರಕಾರ ನಡ್ಕೋಬೇಕು ಯಾವ್ಯಾವ ನರ್ಸಿಂಗ್ ಹೋಮ್ಗಳಾಗ್ಬೋದು ಲ್ಯಾಬೊರೆಟ್ರಿಗಳಾಗ್ಬೋದು ಅಥವಾ ಡಯಾಗ್ನಾಸ್ಟಿಕ್ ಸೆಂಟರ್ಗಳಾಗ್ಬೋದು ಅದು ಸರಿಯಾಗಿ ಆ ದರಕ್ಕಿಂತ ಹೆಚ್ಚು ಅವರೇನಾದರೂ ಕಲೆಕ್ಟ್ ಮಾಡಿದರೆ ಅಂಥವ್ರ ಮೇಲೆ ಹೆಚ್ಚಿನ ಕ್ರಮ ತೆಗೆದುಕೋಬೇಕು ಅಂಥ ಲ್ಯಾಬೊರೆಟ್ರಿಗಳನ್ನ ಕ್ಲೋಸೇ ಮಾಡಬೇಕು ಅಂತ ನಾನು ಆಗ್ರಹ ಮಾಡ್ತೇನೆ ಇವತ್ತು ಈ ಮಸ್ಕಿಟೊ ಈ ಸೊಳ್ಳೆಗಳ ನಿಯಂತ್ರಣಕ್ಕೆ ಯಾಕೆ ಬರ್ತಾ ಇಲ್ಲ ಅಂದರೆ ಇದು ನಾವು ಮೂಲಭೂತ ಸೌಕರ್ಯಗಳನ್ನು ಏನು ಮಾಡ್ತಾ ಇದ್ದೀವಿ ಫ್ಲೈಓವರ್ ಆಗ್ಬೋದು ಅಂಡರ್ ಪಾಸ್ ಆಗ್ಬೋದು ಅಥವಾ ಬ್ರಿಡ್ಜಸ್ ಆಗ್ಬೋದು ಈ ಯಾವುದೇ ಕಾಮಗಾರಿ ಆನ್ ಟೈಮ್ ಮುಗಿತಾ ಇಲ್ಲ ಎಲ್ಲ ಅರರ್ಧ ಅರ್ಧ ಫ್ಲೈಓವರ್ಗಳು ಅರ್ಧ ಆಗಿದೆ ಅಲ್ಲಿಗೆ ನಿಲ್ಸಿದ್ದಾರೆ ಫ್ಲ ಅಂಡರ್ ಪಾಸ್ ಅರ್ಧ ಆಗಿದೆ ಅಲ್ಲಿ ನಿಲ್ಸಿದ್ದಾರೆ ಅಥವಾ ರೋಡ್ಗಳು ಅಗದು ಬಿಟ್ಟಿದ್ದಾರೆ ಅರ್ಧ ಅಲ್ಲೆಲ್ಲ ನೀರು ಮಳೆಗಾಲ ಬಂದಂಥ ಸಂದರ್ಭದಲ್ಲಿ ಮಳೆ ಬಂದಂಥ ಸಂದರ್ಭದಲ್ಲಿ ಯಾಕೆಂದರೆ ಈ ಇವತ್ತು ಎಡೀಸ್ ಈಜಿಪ್ಟಿ ಈಜಿಪ್ಟಿ ಅಂತ ಏನಿದೆ ಈಜಿಪ್ಟಿ ಅಂತ ಈ ಮಸ್ಕಿಟೋ ಇದು ಹರಡೋದು ಒಂದು ಇದಿದೆ ಅದು ಅಗಲೊತ್ತೆ ಕಚ್ಚೋದು ಅಂತ ಅಗಲೋ ಅಂದರೆ ರಾತ್ರಿ ಹೊತ್ತು ಕಚ್ಚಬಹುದು ಅಗಲೊತ್ತು ಜಾಸ್ತಿ ಕಚ್ಚುತ್ತೆ ಅಂತ ಇದು ನಮ್ಮ ಅಧ್ಯಯನ ಹೇಳುತ್ತೆ ಅದು ನಿಜವೂ ಸರಿ ಆದರೆ ಇವತ್ತು ಈ ಸೊಳ್ಳೆ ನಿಯಂತ್ರಣಕ್ಕೆ ಯಾಕೆ ಇಲ್ಲಿ ಬರ್ತಾ ಇಲ್ಲ ಅಂದರೆ ಒಂದು ಇದು ಎಲ್ಲ ಇಲಾಖೆಗಳು ಕೆಲಸ ಮಾಡಬೇಕು ಒಂದು ಆರೋಗ್ಯ ಇಲಾಖೆ ಕೆಲಸ ಮಾಡಬೇಕು ನಗರಾಭಿವೃದ್ಧಿ ಇಲಾಖೆ ಕೆಲಸ ಮಾಡಬೇಕು ನಂತರ ಪಂಚಾಯಿತಿ ನಮ್ಮ ಜಿಲ್ಲಾ ಪರಿಷತ್ತು ಕೂಡ ಕೆಲಸ ಮಾಡಬೇಕು ಎಲ್ಲ ಮತ್ತು ವಾಟರ್ ಸಪ್ಲೈ ಸಿವರೇಜ್ ಬೋರ್ಡ್ ಕೆಲಸ ಮಾಡಬೇಕು ಎಲ್ಲ ಅದಕ್ಕೋಸ್ಕರ ನಾನು ಇವತ್ತು ಈ ಡೆಂಗು ಕಾಯಿಲೆಯನ್ನು ಮೆಡಿಕಲ್ ಎಮರ್ಜೆನ್ಸಿ ಅಂತ ಡಿಕ್ಲೇರ್ ಸ್ಟೇಟ್ ಮೆಡಿಕಲ್ ಎಮರ್ಜೆನ್ಸಿ ಅಂತ ಡಿಕ್ಲೇರ್ ಮಾಡಬೇಕು ನಂಬರ್ ಒನ್ ಎರಡನೇದು ಇದಕ್ಕೆ ಒಂದು ಈ ಸಾಂಕ್ರಾಮಿಕ ಈ ಈ ಇನ್ಫೆಕ್ಷನ್ ಕಂಟ್ರೋಲ್ ಮಾಡಲಿಕ್ಕೆ ಒಂದು ಟಾಸ್ಕ್ ಫೋರ್ಸನ್ನು ಕೂಡ ಮಾಡಬೇಕು ಇದಕ್ಕೋಸ್ಕರ ಒಂದು ಟಾಸ್ಕ್ ಫೋರ್ಸೇ ಮಾಡಬೇಕು ಅದಕ್ಕೆ ಯಾರ್ಯಾರು ಪರಿಣಿತರಿದ್ದಾರೆ ಅವ್ ಅವರನ್ನು ಈ ಈ ಟಾಸ್ಕ್ ಫೋರ್ಸಲ್ಲಿ ಮಾಡಿ ಅವರ ಸಲಹೆಗಳನ್ನು ಕೂಡ ಪಡಿಬೇಕಾಗುತ್ತೆ ಸೊ ಇವತ್ತು ಪುನಃ ಪುನಃ ಹೇಳ್ತೇನೆ ನಮ್ಮ ವ್ಯವಸ್ಥೆ ಏನಾಗಿದೆ ಅಂದ್ರೆ ಮಳೆಗಾಲದ ಸಮಸ್ಯೆಗಳಿಗೆ ನಾವು ಪರಿಹಾರ ಯಾವಾಗ ಮಾಡಬೇಕು ಅಂದ್ರೆ ಬೇಸಿಗೆ ಕಾಲದಲ್ಲಿ ಮಾಡಬೇಕು ಬೇಸಿಗೆ ಕಾಲದ ಸಮಸ್ಯೆ ಅಂದ್ರೆ ನೀರು ಕುಡಿಯೋದು ಕುಡಿಯೋ ನೀರಿನ ಅದನ್ನ ಮಳೆಗಾಲದಲ್ಲಿ ನಾವು ರೆಡಿ ಮಾಡಬೇಕು ನಾವು ಉಲ್ಟಾ ಮಾಡ್ತಾ ಇದ್ದೀವಿ ಮಳೆಗಾಲ ಸು ಡ್ರಮ್ಸು ಬಕೆಟ್ಸು ಅಥವಾ ಬ್ರೋಕನ್ಸು ಅದರಲ್ಲೆಲ್ಲ ನೀರು ಇರೋದ್ನ ಅಲ್ಲೇನೆ ಇದು ಬೆಳೆಯೋದು ಇದು ಮಸ್ಕಿಟೋ ಅಂದ್ರೆ ಈ ಸೊಳ್ಳೆ ಎಲ್ಲಿ ಉತ್ಪತ್ತಿ ಆಗುತ್ತೆ ಆ ಉತ್ಪತ್ತಿ ಆಗೋದನ್ನ ನಾವು ನಿಲ್ಲಿಸಬೇಕಾಗತ್ತೆ ಇದಕ್ಕೆ ಬಹುಶಃ ಕಂಟಿನ್ಯೂಯಸ್ ಆಗಿ ಇದು ಬ ಇದು ಪ್ರೊಸೆಸ್ನ ನಾವು ಮಾಡಬೇಕಾಗುತ್ತೆ ನಂತರ ಇವತ್ತು ಮಕ್ಕಳಲ್ಲಿ ಕೂಡ ಜಾಸ್ತಿ ಆಗ್ತಾ ಇದೆ ಇವತ್ತು ಡೆಂಗಿ ಡೆಂಗಿ ಫೀವರ್ ಏನಿದೆ ಇದು ಮಕ್ಕಳಲ್ಲೂ ಕೂಡ ಜಾಸ್ತಿ ಆಗ್ತಾ ಇದೆ ಅದರಿಂದ ಎಲ್ಲ ಸ್ಕೂಲ್ಗಳ್ಗೂ ಅದು ಸ್ಕೂಲ್ಗಳಾಗ್ಬೋದು ಕಾಲೇಜ್ಗಳಾಗ್ಬೋದು ಸುತ್ತೋಲೆಗಳು ಹೋಗಬೇಕು ಅವ್ರ ಮ್ಯಾನೇಜ್ಮೆಂಟ್ ಜೊತೆನೂ ಮೀಟಿಂಗ್ ಮಾಡಬೇಕಾಗುತ್ತೆ ಸ್ಕೂಲ್ ಮ್ಯಾನೇಜ್ಮೆಂಟ್ ಜೊತೆ ಮೀಟಿಂಗ್ ಮಾಡಿ ಯಾಕೆಂದರೆ ಇವತ್ತು ಸುಮಾರು ಮಕ್ಕಳು ಇವತ್ತು ಅಡ್ಮಿಟ್ ಆಗ್ತಾ ಇದ್ದಾರೆ ಡೆಂಗೂ ಫೀವರಿಂದ ಈಗಾಗಲೇ ಆರರಿಂದ ಏಳು ಜನ ಡೆತ್ ಆಗಿದೆ ನಮ್ಮ ರಾಜ್ಯದಲ್ಲಿ ಸುಮಾರು ಏಳು ಸಾವಿರಕ್ಕೂ ಹೆಚ್ಚು ಸೋಂಕಿತರಿದ್ದಾರೆ ಇವತ್ತು ಡೆಂಗೂಯಿಂದ ಬೆಂಗಳೂರಲ್ಲೇ ಸುಮಾರು ಒಂದೇ ದಿವಸ ಐನೂರಿಂದ ಏಳ್ನೂರು ಕೇಸಸ್ ದಾಖಲಾಗ್ತಾಯಿದೆ ಚಿಕ್ಕಮಂಗ್ಳೂರಲ್ಲಿ ಜಾಸ್ತಿ ಇದೆ ಮೈಸೂರಲ್ಲಿ ಜಾಸ್ತಿ ಆಗ್ತಾಯಿದೆ ಆಗ್ಬೋದು ಒಬ್ಬರು ವೈದ್ಯರು ಕೂಡ ಮೃತಪಟ್ಟಿದ್ದಾರೆ ಯಾಕೆಂದರೆ ಈ ಡೆಂಗೂ ಏನಾಗಿದೆ ಅಂದರೆ ಅದು ಶಾಕ್ ಡೆಂಗು ಕಾಂಪ್ಲಿಕೇಶನ್ ಶುರುವಾದರೆ ಅದಕ್ಕೆ ಚಿಕಿತ್ಸೆನೇ ಇಲ್ಲ ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಡೆತ್ತು ಅದರಿಂದ ಇದೊಂದು ಬಹಳ ಗಂಭೀರವಾದಂಥ ಕಾಯಿಲೆ ಸೊ ಇವತ್ತು ಒಂದ್ಸರಿ ಹೇಳಿದ್ದೆ ನಾನು ಯಾವುದೋ ಒಂದು ಮೀಟಿಂಗಲ್ಲಿ ಯಾವುದೋ ಒಂದು ಹೆಲ್ತ್ ಅವೇರ್ನೆಸ್ ಮೀಟಿಂಗ್ ಇವತ್ತು ಹಲವಾರು ಉಚಿತವಾಗಿ ವ್ಯವಸ್ಥೆ ಇದೆ ಫ್ರೀ ಬೀಸ್ ಅಂತ ಏನು ಹೇಳ್ತೀವಿ ಅದು ಕೊಡ್ತಾ ಇದ್ದೀವಿ ಅದರ ಜೊತೆಗೆ ಅಥವಾ ಬಹಳ ಮುಖ್ಯವಾದದ್ದು ನಾವು ಡಿಸ್ಇನ್ಫೆಕ್ಟೆಡ್ ಇದು ಇದು ತುಂಬ ಏನಪ್ಪ ಇದು ಕ್ರೇಜಿ ಐಡಿಯಾ ಅನ್ಬೋದು ಯಾರ್ಯಾರು ಸ್ಲಂಬಲ್ಲಿ ವಾಸ ಮಾಡ್ತಾ ಇದ್ದಾರೆ ಯಾರ್ಯಾರು ಈ ಇದು ಒಟಾರ್ಗಳು ಅಲ್ಲಿ ವಾಸ ಮಾಡ್ತಾ ಇದ್ದಾರೆ ಗ್ರೂಪ್ ಹೌಸ್ ಅದು ಬಡವರು ಆಗ್ಬೋದು ಮಧ್ಯಮ ವರ್ಗದವ್ರು ಆಗ್ಬೋದು ಕೂಲಿ ಕಾರ್ಮಿಕರಾಗ್ಬೋದು ಅವರು ಮನೆಗೆ ನಿಜವಾಗ್ಲೂ ನೀವು ಈ ಸ್ವಲ್ಪ